ಅಮ್ಮ ಅಮ್ಮ, ಪ್ಲೀಸ್ ನನ್ನ ಕಾಪಾಡಿಮ್ಮ. ಒಂದೇ ಒಂದಿನ ಅವ್ರ ಕೈ ಇರೋದಕ್ಕೆ ಅವಕಾಶ ಮಾಡ್ಕೊಡಮ್ಮ ಪ್ಲೀಸ್ ಅಮ್ಮ. ಒಂದೇ ಒಂದಿನ ಬದುಕಿದ್ರೆ ಸಾಕು, ಸತ್ಯ ಹಿಡಿದು ಸತ್ತೋಗ್ಬಿಡ್ತೀನಮ್ಮ. ಅಮ್ಮ, ಅವರೆಲ್ಲ ಬರ್ತಿದ್ದಾರಮ್ಮ, ಬೇಕಾದ್ರೆ ನಿಮ್ಮ ಕಾಲು ಹಿಡಿತೀನಿ ಅಮ್ಮ. ಪ್ಲೀಸ್ ಅಮ್ಮ, ಒಂದೇ ಒಂದಿನ ಇರೋದಕ್ಕೆ ಅವಕಾಶ ಮಾಡಿಕೊಡು. ಅವರೆಲ್ಲ ಕಸ ಬಚ್ಚಿ ನಾವು ಹಿಡ್ಕೊ ಬರ್ತಿದ್ದಾರೆ ಅಮ್ಮ. ಪ್ಲೀಸ್ ಅಮ್ಮ. ಅಯ್ಯೋ, ಮೊನ್ನೆ ಬಿಟ್ರೆ ಪ್ಲೀಸ್, ನಿಂಗೇನು ಮಾಡಿಬಿಡಿ ಪ್ಲೀಸ್ ಪ್ಲೀಸ್.
ಮೇಡಮ್, ಏನಾಯ್ತು? ಯಾಕೆ ಇಷ್ಟೊಂದು ಗಾಬರಿ ಆಗಿದ್ದೀರಾ? ಕಿರ್ಚೋದ್ ಕೇಳಿಸ್ತು, ನೀವೇನಾ? ನೀರ್ ಬೇಕಾದ್ರೆ ತಗೊಳ್ಳಿ.
ಬೇಡ ಬೇಡ, thank you. ನಾನು ಜೋರಾಗಿ ಕಿರ್ಚಿದ್ನಾ? ಯಾರಾದ್ರೂ ನೋಡಿದ್ರಾ?
ಹೌದು ಮೇಡಮ್, ಎರಡ್ ಮೂರ್ ಜನ ಮಾತಾಡ್ಕೊಂಡು ಹೋದ್ರು. ಆ ಮರದ ಕೆಳಗಡೆ ಕೂತಿರೋ ಹುಡ್ಗಿ ಯಾರನ್ನೋ ಲವ್ ಮಾಡ್ತಿರ್ಬೇಕು, ಅವನು ಓಡೋಗಿರ್ತಾನೆ ಅಂತ ಹಗ್ಲು ಕನ್ಸ್ ಕಾಣ್ತಿದ್ದಾಳೆ ಅಂತ ಹೇಳಿದ್ರು.
ಓ ಹೌದಾ? ನನ್ಗೆ ಯಾಕೆ ಈ ಥರ ಕನ್ಸ್ಬಿತ್ತು? ಅವ್ರು ಯಾಕೆ ನನ್ನ ಹಿಂದೆ ಬಿದ್ದಿದ್ದಾರೆ? ಅವ್ರು ಯಾರು ಅಂತ ನಾನು ಹೇಗೆ ಕಂಡುಹಿಡಿಯೋದು? ಅವ್ರು ನಂಗೆ ಏನಾದ್ರೂ ಮಾಡ್ಬಿಟ್ರೆ? ಪುಟ್ಟ ಪುಟ್ಟ, ಈ ಏರಿಯಾದಲ್ಲಿ ಒಬ್ಬ ಹುಚ್ಚ ಇದ್ದಾನಂತಲ್ಲ, ಅವನು ಎಲ್ಲಿರೋದು?
ಏನ್ ಮೇಡಮ್ ಆ ಹುಚ್ಚಿನ ಬಗ್ಗೆ ಕೇಳ್ತಿದ್ದೀರಾ? ಅವ್ನ್ ತುಂಬಾ ಡೇಂಜರು. ಅವನ್ಗೆ ಹೆಣ್ಮಕ್ಳು ಕಂಡ್ರೆ ಆಗಲ್ವಂತೆ. ಏನ್ ಗೊತ್ತಾ ಅಕ್ಕ, ಅವ್ರ ಹೆಂಡತಿ ತುಂಬಾ ಬಜಾರಿ ಅಂತೆ, ಯಾವಾಗ್ಲೂ ಬೈತಿದ್ಲಂತೆ, ಸಾಲ ಮಾಡಿ ಶೋಕಿ ಮಾಡ್ತಿದ್ಲಂತೆ. ಏನ್ ಗೊತ್ತಾ ಅಕ್ಕ, ಆ ಹುಚ್ಚಿನ ಹೆಂಡತಿಗೆ ಒಂದಿನ ಕೋಪ ಬಂದು ತಲೆಗೆ ಒಂದ್ ಹೊಡೆದ್ಲಂತೆ. ಅವತ್ತಿಂದ ಅವ್ನು ಹುಚ್ಚಾಗಿರೋದು. ಇದಿಷ್ಟೇ ಹುಚ್ಚಿನ ಕತೆ ಅಕ್ಕ. ಇದ್ರಲ್ಲಿ ಎಷ್ಟ್ ನಿಜನೋ ಎಷ್ಟ್ ಸುಳ್ಳು ಅಂತ ನಂಗೆ ಗೊತ್ತಿಲ್ಲ.
ಅಲ್ಲ, ತಪ್ಪು ಮಾಡಿರೋದು ನನ್ನ ಹೆಂಡತಿ, ಅದಕ್ಕೆ ಎಲ್ಲ ಹೆಣ್ಮಕ್ಳಿಗೂ ಯಾಕೆ ಒಂದು ಶಿಕ್ಷೆ ಕೊಡ್ಬೇಕು? ಪುಟ್ಟ, ನಿಂಗೆ ಗೊತ್ತಾ, ಅವನ್ಗೆ ಎಲ್ಲ ವಿಷಯ ಗೊತ್ತಿದೆಯಂತೆ, ಈ ಊರಲ್ಲಿ ಯಾರು ಹೇಗೆ ಹೇಗೆ ಅಂತ. ಪುಟ್ಟ, ನೀನು ನಂಗೊಂದು ಹೆಲ್ಪ್ ಆಗ್ಬೇಕಿತ್ತು. ಅವನ ಮನೆಯಲ್ಲಿ, ಅವನ ಹೆಂಡತಿ ಬಿಟ್ಟಾಗಿದ್ದ ಮನೆಯಲ್ಲಿ, ಅವನು ಈಗಿರೋ ಮನೆಯಲ್ಲಿ ಅಂತ ತೋರಿಸ್ತೀಯಾ ಪ್ಲೀಸ್? ಎಲ್ಲಿದೆ ಅಂತ ತೋರಿಸ್ತೀಯಾ?
ಆ ಯಾಕ್ ಮೇಡಮ್, ನಾನ್ ತೋರ್ಸಲ್ಲ ಅವ್ನು ನನಗೇನಾದ್ರು ತೊಂದರೆ ಕೊಟ್ರೆ? ನೀವ್ ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ಏನೋ ಗಾಬ್ರಿಲಿದ್ದೀರಾ ಅಂತ ಬಂದ್ ಮಾತಾಡ್ಸಿದ್ರೆ ಏನೇನೋ ಮಾತಾಡ್ತಿದ್ದೀರಲ್ಲ. ನೀವು ಬೇಡ, ನಿಮ್ ಮುಚ್ಚಿನ ಸವಾಸನೂ ಬೇಡ, ಬರ್ತೀನಿ.
ಪ್ಲೀಸ್ ಪ್ಲೀಸ್, ನಿನ್ ಕೈ ಮುಗಿತೀನಿ, ಇಲ್ಲ ಅನ್ಬೇಡ. ನೋಡು, ನಾನು ತುಂಬ ಪ್ರಾಬ್ಲಮಲ್ಲಿದ್ದೀನಿ, ಏನು ಇತ್ತು ಅಂತ ಕೇಳ್ಬೇಡ. ನೀನು ಯಾರು ಏನು ಅಂತ ನನಗೆ ಗೊತ್ತಿಲ್ಲ, ದೇವತೆ ಥರ ಸಿಕ್ಕಿದ್ಯಾ. ಪ್ಲೀಸ್ ನಂಗೆ ಹೆಲ್ಪ್ ಮಾಡು. ಒಂದು ಮನೆಯಲ್ಲಿ ಅಂತ ಹೇಳು. ಹೇಗಾದ್ರೂ ಮಾಡಿ ಇವನ್ನೆಲ್ಲ ಕರ್ಕೊಂಡು ಹೋಗ್ಲೇಬೇಕು.
ಥು, ಒಳ್ಳೆ ಕಥೆ ಆಯ್ತಪ್ಪ. ಅದಕ್ಕೆ ಹೇಳೋದು ಈಗಿನ ಕಾಲದಲ್ಲಿ ಯಾರಿಗೂ ಹೆಲ್ಪ್ ಮಾಡ್ಬಾರ್ದು ಅಂತ. ಇಲ್ಲಿಂದ ಹೇಗಾದ್ರೂ ಓಡೋಗ್ಬೇಕಲ್ಲ. ಏಯ್, ಏಯ್, ನಿಂತ್ಕೋ.
ಅಯ್ಯೋ, ಹೊರಡೋಗ್ಬಿಟ್ಲಲ್ಲ, ಈಗೇನು ಮಾಡೋದು? ಹೇಗೆ ಅವನ ಮನೆ ಕಂಡುಹಿಡಿಯೋದು? ಹೇಗಾದ್ರೂ ಮಾಡಿ ಅವನ ಮನೆ ಕಂಡುಹಿಡಿಲೇಬೇಕು, ಹಿಡಿಲೇಬೇಕು.
ಉಸಿರಾಡ್ರಿ. ಒಂದೇ ಒಂದಿನ ಕಣ್ಣು ದೊಡ್ಡದು, ಒಂದೇ ಒಂದಿನ ಇದು ಎಳಿಬೇಕೀಗ.
ಒಂದೇ ಒಂದಿನ ಒಂದೇ ಒಂದಿನ ಬದುಕಿದ್ರೆ ಸಾಕು.
ಒಂದೇ ಒಂದಿನ, ಒಂದೇ ಒಂದಿನ ಓಡಿ ಓಡಿ ಸುಸ್ತಾಗುತ್ತೆ. ಒಂದೇ ಒಂದಿನ, ಒಂದೇ ಒಂದಿನ ಬದುಕಿದ್ರೆ ಸಾಕು. ಒಂದೇ ಒಂದಿನ, ಒಂದೇ ಒಂದಿನ ಬದುಕಿ ಎಳೀರಿ, ಉಸಿರು ತಗೊಳ್ಳಿ.
ಒಂದೇ ಒಂದಿನ, ಒಂದೇ ಒಂದಿನ, ಒಂದೇ ಒಂದಿನ ಬದುಕಿದ್ರೆ ಸಾಕು, ಸತ್ಯ ಹೇಳಿ ಸತ್ತೋಗ್ತೀನಿ.
ಬದುಕಿದ್ರೆ ಸಾಕು, ಸತ್ಯ ಹೇಳಿ ಸತ್ತೋಗ್ತೀನಿ, ಸತ್ತೋಗ್ತೀನಿ. ಪ್ಲೀಸ್ ಅಮ್ಮ, ಇಲ್ಲ ಅನ್ಬೇಡಿ.
ಪ್ಲೀಸ್ ಅಮ್ಮ, ಇಲ್ಲ ಅನ್ಬೇಡಿ ಅಮ್ಮ.
ಅಯ್ಯೋ ಅಮ್ಮ, ಅವರೆಲ್ಲ ಕತ್ತಿ ಮಚ್ಚಲ ತಗೊಂಡ್ಬರ್ತಿದ್ದಾರೆ.
ಅಯ್ಯೋ ಅಮ್ಮ, ಅವರೆಲ್ಲ ಕತ್ತಿ ಮಚ್ಚಿ
ಹಿಂಗೆ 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 ಫಾಸ್ಟ್. ಅಯ್ಯೋ ಅಮ್ಮ, ಅವರೆಲ್ಲ ಕತ್ತಿ ಮಚ್ಚಲ ತಗೊಂಡ್ಬರ್ತಿದ್ದಾರೆ, ಅವರೆಲ್ಲ ಕತ್ತಿ ಮಚ್ಚಿ ತಗೊಂಡ್ಬರ್ತಿದ್ದಾರೆ.
ಅಯ್ಯೋ ಅಮ್ಮ, ಅವರೆಲ್ಲ ಕತ್ತಿ ಮಚ್ಚಿಲ್ಲ ಅಂತ ಬರ್ತಿದ್ದಾರೆ.
ಪ್ಲೀಸ್ ಅಮ್ಮ, ಇರೋದಕ್ಕೆ ಅವಕಾಶ ಮಾಡ್ಕೊಡಿ.
ಪ್ಲೀಸ್ ಅಮ್ಮ, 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 ಇಲ್ಲದಕ್ಕೆ ಅವಕಾಶ ಮಾಡ್ಕೊಡಿ.
ಬೇಕಾದ್ರೆ ನಿಮ್ಮ ಕಾಲು ಹಿಡ್ಕೊತೇನೆ.
ಇಲ್ಲ ನಿಮ್ಮ ಕಾಲು ಹಿಡ್ಕೋತೀನಿ ಅಮ್ಮ, ಪ್ಲೀಸ್ ಅಮ್ಮ.
ಹ್ಞೂ ಹಾಂ. ಅಯ್ಯೋ, ನನ್ನ ಅಷ್ಟೊತ್ತಿಗೆ ಇಲ್ಲಿ ರಿಕ್ವೆಸ್ಟ್ ಮಾಡೋಷ್ಟೊತ್ತಿಗೆ ನಿಮ್ಮ ಹತ್ರನೇ ಇದ್ದಾರೆ.
ಇಲ್ಲಿ ನಿಮ್ಮ ಕಾಲು ಹಿಡ್ಕೋತೀನಿ. ಅಯ್ಯೋ ಅಯ್ಯೋ, ನಿಂಗೇನು ಮಾಡ್ಬಿಡಿ ಅಮ್ಮ, ಪ್ಲೀಸ್.
ಹ್ಞೂ, ಅದೆಲ್ಲ ಓಕೆ, ಅದು ಓಕೆ, ಅದು ಓಕೆ. ಅದು ಹಿಂಗೊಂದು ಮಾಡ್ತೀರಾ? ಇದು ಸ್ಟಾರ್ಟಿಂಗಿಂದ ಇವಾಗ.
ಅಯ್ಯೋ ಅಮ್ಮ,
ಪ್ಲೀಸ್ ಅಮ್ಮ, ನನ್ನ ಕಾಪಾಡಿ ಅಮ್ಮ, ಪ್ಲೀಸ್ ಅಮ್ಮ, ನನ್ನ ಕಾಪಾಡಿ ಪ್ಲೀಸ್.
ಅಮ್ಮ ಪ್ಲೀಸ್ ಅಮ್ಮ, ನನ್ನ ಕಾಪಾಡಿ ಅಮ್ಮ, ಪ್ಲೀಸ್ ಅಮ್ಮ, ಪ್ಲೀಸ್ ಅಮ್ಮ, ಕಾಪಾಡಿ ಅಮ್ಮ, ಇಲ್ಲಿರೋದಕ್ಕೆ ಅವಕಾಶ ಮಾಡ್ಕೊಡಿ ಒಂದೇ ಒಂದಿನ.
ಇರೋದಕ್ಕೆ ಅವಕಾಶ ಮಾಡ್ಕೊಡಿ, ಕಾಪಾಡಿ, ಅವಕಾಶ, ಇರೋದಕ್ಕೆ ಅವಕಾಶ. ಒಂದು ಒಂದಿನ, ಒಂದೇ ಒಂದಿನ ಬದುಕಿದ್ರೆ ಸಾಕು, ಸತ್ಯ ಹೇಳಿ ಸತ್ತೋಗ್ತೀನಿ. ಬರಲ್ಲ, ಬರಲ್ಲ.
ಅಮ್ಮ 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 ಅಮ್ಮ, ಪ್ಲೀಸ್ ಅಮ್ಮ, ಇವು ಅಮ್ಮ, ಪ್ಲೀಸ್ ಅಮ್ಮ, ಇಲ್ಲ ಅಮ್ಮ, ಇಲ್ಲಿ
ಕಣ್ಣು ದೊಡ್ಡದು, ಕಣ್ಣು ದೊಡ್ಡದು, ಭಯ. ಹ್ಞೂ, ನನ್ನ ಕಾಪಾಡಿ.
ಅಮ್ಮ, ಅಮ್ಮ ಪ್ಲೀಸ್ ಅಮ್ಮ, ಇಲ್ಲಿರೋದಕ್ಕೆ ನನ್ನ ಕಾಪಾಡಿ, ಇಲ್ಲಿರೋದಕ್ಕೆ ಅವಕಾಶ ಮಾಡ್ಕೊಡಿ,
ಇಲ್ಲಿರೋದಕ್ಕೆ ಅವಕಾಶ ಮಾಡಿ. ಸ್ವಲ್ಪ ಉಸಿರಲ್ಲೇ ಮಾತಾಡಿ.
ಇಲ್ಲಿರೋದಕ್ಕೆ ಅವಕಾಶ,
ಅಲ್ಲ, ಉಸಿರು ತೆಗೆದುಬಿಟ್ಟು ಮಾತಾಡೋದಲ್ಲ, ಉಸಿರಲ್ಲೇ ಮಾತಾಡಿ. ಈಗ ಓಡ್ ಬಂದಾಗ ನಿಮಗೆ ಅಯ್ಯೋ ನಂಗೆ ಆಗ್ತಿಲ್ಲ ಕಣೆ, ಅಯ್ಯೋ ಸುಸ್ತಾಯ್ತು ಕಣೆ ಅನ್ನಲ್ಲ.
ಇಲ್ಲಿರೋದಕ್ಕೆ ಅವಕಾಶ ಮಾಡ್ಕೊಡಿ, ಇಲ್ಲಿರೋದಕ್ಕೆ ಅವಕಾಶ ಮಾಡ್ಕೊಡಿ ಅಮ್ಮ, ಇಲ್ಲಿರೋದಕ್ಕೆ ಅವಕಾಶ ಮಾಡ್ಕೊಡಿ ಅಮ್ಮ.
ಹಾಂ, ಕರೆಕ್ಟ್ ಕರೆಕ್ಟ್, ಅದೇ.
ಅಮ್ಮ ಪ್ಲೀಸ್, ಒಂದೇ ಒಂದಿನ, ಒಂದೇ ಒಂದಿನ ಬದುಕಿದ್ರೆ ಸಾಕು, ಒಂದೇ ಒಂದಿನ, ಒಂದೇ ಒಂದಿನ ಬದುಕಿದ್ರೆ ಸಾಕು.
ಒಂದೊಂದು ದಿನ, ಒಂದೊಂದು ಉಸಿರು ಎಳೀರಿ, ಎಳೀರಿ, ಗೊತ್ತಾಗ್ಬೇಕು ಅವಾಗ. ಹಾಂ, ಸತ್ಯ ಹೇಳಿ ಸತ್ತೋಗ್ತೀನಿ.
ಸತ್ಯ ಹೇಳಿ ಸತ್ಯ.
ಉಸಿರಲ್ಲೇ ನೀವು ಆಟ ಆಡಬೇಕು ಅಂದರೆ ಉಸಿರಲ್ಲೇ ಆಟ ಆಡೋದು. ಹ್ಞೂ,
ಒಂದೇ ಒಂದಿನ, ಒಂದೇ ಒಂದಿನ ಬದುಕಿದ್ರೆ ಸಾಕು. ಸತ್ಯ ಹೇಳಿ ಸತ್ತೋಗ್ತೀನಿ,
ಸತ್ಯ ಹೇಳಿ ಸತ್ತೋಗ್ತೀನಿ. ಅಷ್ಟು ಬೇಗ ಹೆಂಗೆ ಉಸಿರಲ್ಲಿ ಸತ್ಯ ಹೇಳಿ ಸತ್ತೋಗ್ತೀನಿ?
ಸತ್ಯ ಹೇಳಿ ಸತ್ತೋಗ್ತೀನಿ.
ಹಾಂ, ಆ ಥರ. ಹ್ಞೂ, ಮೂರು ಲೈನ್ ಫಾಸ್ಟಾಗಿ ಹೇಳಿ.
ಅಮ್ಮ ಅಮ್ಮ ಪ್ಲೀಸ್ ನನ್ನ ಕಾಪಾಡಿ ಅಮ್ಮ.
ಹಾಂ, ಇಲ್ಲಿರೋದಕ್ಕೆ ಅವಕಾಶ ಮಾಡಿಕೊಡಿ.
ಒಂದು ಇಲ್ಲದಕ್ಕೆ ಒಂದೇ ಒಂದು ಇಲ್ಲದಕ್ಕೆ ಅವಕಾಶ ಮಾಡಿಕೊಡಿ ಅಮ್ಮ.
ಒಂದೊಂದು ದಿನ, ಒಂದೊಂದು ದಿನ ಬದುಕಿದ್ರೆ ಸಾಕು, ಸತ್ಯ ಹೇಳಿ ಸತ್ತೋಗ್ತೀನಿ ಅಂತ ಹೇಳಿರಿ.
ಒಂದೇ ಒಂದೇ ಒಂದಿನ ಬದುಕಿದ್ರೆ ಸಾಕು.
ಆವಾಗ ಸತ್ಯ ಸತ್ತೋಗ್ತೇನೆ ಪ್ಲೀಸ್ ಅಮ್ಮ, ಇಲ್ಲ ಅನ್ಬೇಡಿ, ಬೇಕಾದ್ರೆ ನಿಮ್ಮ ಕಾಲು ಮುಗಿತೀನಿ.
ಸತ್ಯ ಸತ್ಯ ಸತ್ತೋಗ್ತೀನಿ. ಪ್ಲೀಸ್ ಅಮ್ಮ, ಇಲ್ಲ ಅನ್ಬೇಡ. ಪ್ಲೀಸ್ ಅಮ್ಮ, ಇಲ್ಲ ಅನ್ಬಿಡಿ, ಬೇಕಾದ್ರೆ ನಿಮ್ ಕಾಲ್ ಬಿಡ್ತೀನಿ. ಅಯ್ಯೋ ಅಯ್ಯೋ ಅಮ್ಮ, ಅವರೆಲ್ಲ ಬರ್ತಾರೆ.
ಅಯ್ಯೋ ಅಮ್ಮ, ಅವರೆಲ್ಲ ಕತ್ತಿ ಮಿಚ್ಚಲು ಅಲ್ಲ, ಅವರೆಲ್ಲ ಕತ್ತಿಗೆ ಮಿಚ್ಚಲು ಅವ್ನು ತಗೊಂಡ್ಬರ್ತಿದ್ದಾರೆ.
ಅಯ್ಯೋ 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 ಅಮ್ಮ,
ಈ ಪಾಪ ಸುಮ್ಮನೆ ಎಷ್ಟು ಕಷ್ಟ ಗೊತ್ತಾ?
ಅಯ್ಯೋ, ಅವರೆಲ್ಲ ಕತ್ತು ಮುಚ್ಚಿ ಹಂಗೆ ಇಟ್ಕೊ ಬರ್ತಿದ್ದಾರೆ.
ಹಾಂ,
ಅಮ್ಮ ಪ್ಲೀಸ್ ಕಾಪಾಡಿ ಅಮ್ಮ, ಇಲ್ಲ ನಿಮ್ ಕಾಲ್ ಹಿಡಿತೀನಿ. ಅಯ್ಯೋ ಒಂದೇ ಬಿಡು.
ಒಂದ್ಸಾರಿ ಮಾಡಿ ಶೂಟ್ ಮಾಡ್ತಾರೆ, ಶೂಟ್ ಮಾಡಿ ಸರ್, ನಿಮಗೆ ತೋರಿಸೋದಕ್ಕೆ ಅಷ್ಟೇ. ಹಿಂಗಂದ್ರೆ ಮುಂದೆ ಇಟ್ಟು ಬಂದಾಗ ಆಗುತ್ತೆ. ಲಾಂಗ್ ಇಟ್ಟರೆ ಮಾತ್ರ ನೀನು ಮುಂದೆ ಬರಬೇಕು.
ಒಂದು ಫಸ್ಟ್ ಮೇಡಮ್.
ಯಾಕೆ ಇಷ್ಟೊಂದು ಗಾಬರಿ ಆಗಿದೆ? ಯಾಕೆ ಇಷ್ಟೊಂದು ಗಾಬರಿ ಆಗಿದ್ದೀರಾ?
ನಾನು ಜೋರಾಗಿ ಕಿರ್ಚಿದ್ನ?
ಯಾರಾದರೂ ನೋಡ್ಕೊಂಡು ಹೋದ್ರಾ?
ಯಾರಾದ್ರೂ
ಬರ್ಬೇಕು
ನೋಡ್ಕೊಂಡು ಹೋದ್ರ?
ನೋಡ್ಕೊಂಡು ಹೋದ್ರಾ?
ನೋಡ್ಕೊಂಡು ಹೋದ್ರ?
ಹೋದ್ರಾ? ಹೋದ್ರಾ?
ನೋಡ್ಕೊಂಡು ಹೋದ್ರ?
ಹಾಂ, ಎಲ್ಲ ಅದೇ ವಾಯ್ಸು. ಒಂದು ನಿಮಿಷ ಇರ್ರಿ. ಹಾಂ, ಈ ಕೈ ಇತ್ತಾ ಕೊಡು, ಹಿಂಗೆ ಮಾಡು. ಹೌದು ಮೇಡಮ್, 2-3 ಜನ ಮಾತಾಡ್ತಾ ಇದ್ರು. ಅದ್ಯಾವುದೋ ಮರದ ಕೆಳಗಡೆ ಕೂತಿರೋ ಹುಡುಗಿ ಯಾರನ್ನ ಲವ್ ಮಾಡ್ತಿರ್ಬೇಕು, ಓಡೋಗಿರ್ಬೇಕು, ಅದಕ್ಕೆ ಹಗಲು ಕಾಣಿಸ್ಕೊಂತಾವಳೆ ಅಂತ ಹಂಗಿತ್ತು. ಭಾರ ಐತಲ್ಲ ಅದು. ಹಾಂ, ಸ್ವಲ್ಪ ಫಾಸ್ಟಾಗಿ ಹೋಗು.
ಹೌದು ಮೇಡಮ್, ಎರಡು ಮೂರು ಜನ ಮಾತಾಡ್ಕೊಂತಿದ್ರು,
ಮಾತಾಡ್ಕೊಂಡು ಹೋದ್ರು.
ಮಾತಾಡ್ಕೊಂಡು ಹೋದ್ರು. ಆ ಮರದ ಕೆಳಗಡೆ ಕೂತಿರೋ ಹುಡುಗಿ ಯಾರನ್ನೋ ಲವ್ ಮಾಡ್ತಿರ್ಬೇಕು, ಅವನು
ಓಡೋಗಿರ್ಬೇಕು.
ಓಡೋಗಿರ್ಬೇಕು, ಅದಕ್ಕೆ ಹಗಲು ಕನ್ಸ್ ಕಾಣ್ತಾವಳೆ ಅಂತ
ಹಾಂ, ಲವ್ ಮಾಡಿ ಓಡೋಗೋದು ಅಂತ.
ಎರಡ್ ಮೂರ್ ಜನ ಮಾತಾಡ್ಕೊಂಡು ಹೋದ್ರು. ಆ ಮರದ
ರೆಡಿ ರೆಡಿ ರೆಡಿ, ಹೋಗು ಹೋಗು. ಈ ಏರಿಯಾದಲ್ಲಿ ಒಬ್ಬ ಹುಚ್ಚ ಇದ್ದಾನಂತಲ್ವಾ, ಎಲ್ಲಿರೋದು? ಓಕೆ,
ಪುಟ ಪುಟ, ಈ ಏರಿಯಾದಲ್ಲಿ
ಈ ಏರಿಯಾದಲ್ಲಿ. ಹಾಂ, ಈ ಏರಿಯಾ ಅಂದಾಗ ನೋಡಿ ಸ್ವಲ್ಪ ಕ್ಯಾಮ್ರಾ ಇಲ್ಲ ಇರೋ ಈ ಏರಿಯಾದಲ್ಲಿ ಈ ಕಡೆ.
ಒಬ್ಬ ಹುಚ್ಚ ಇದ್ದಾನಂತಲ್ಲ, ಅದು ಅವನಲ್ಲಿ
ಹಾಂ ಹಾಂ, ಅದು ಕಣ್ಣಲ್ಲಿ ನೋಡಿ ಇದಾನಂತರ ಅವ್ನು ಎಲ್ಲಿರೋದು?
ಎಲ್ಲಿರೋದು?
ಹಾಂ ಹಾಂ, ಅಂದರೆ ಒಂಥರ.
ಪುಟ
ಹ್ಞೂ
ಪುಟ ಪುಟ, ಈ ಏರಿಯಾದಲ್ಲಿ ಒಬ್ಬ ಹುಚ್ಚ ಇದ್ದಾನಂತಲ್ಲ.
ಹಾಂ, ಆ ಹುಚ್ಚ ಅಂತ ಕಣ್ಣಲ್ಲಿ ಒಬ್ಬ ಹುಚ್ಚ ಇದ್ದಾನಂತಲ್ಲ.
ಈ ಏರಿಯಾದಲ್ಲಿ ಒಬ್ಬ ಹುಚ್ಚ ಇದ್ದಾನಂತಲ್ಲ,
ಹಾಂ, ಹುಚ್ಚ ಅಂತ ಕಣ್ಣಲ್ಲಿ ಹುಚ್ಚ ಇದೆ, ಇಂಪಾರ್ಟೆಂಟ್.
ಹುಚ್ಚ ಇದ್ದಾನಂತಲ್ಲ, ಅವನೆಲ್ಲಿರೋದು?
ಹಾಂ, ಅವ್ನು ಎಲ್ಲಿರೋದು?
ಅವನೆಲ್ಲಿರೋದು?
ಹಾಂ, ಇದು ಒಂಥರ ಅವ್ನು ಎಲ್ಲಿರೋದು?
ಅವನೆಲ್ಲಿರೋದು?
ಹಾಂ, ಆ ವಾಯ್ಸ್ ಬೇಡ. ಅವ್ನು ಎಲ್ಲಿರೋದು?
ಅವನೆಲ್ಲಿರೋದು?
ಹಾಂ, ಅದನ್ನು ಅಷ್ಟು ರಾಗನೂ ಬೇಡ.
ಅವನೆಲ್ಲಿರೋದು?
ಅವ್ನು ಎಲ್ಲಿ?
ಅವನೆಲ್ಲಿರೋದು? ಅವನೆಲ್ಲಿರೋದು?
ಹಾಂ, ಕರೆಕ್ಟ್. ಹ್ಞೂ, ಸ್ವಲ್ಪ ನಿಮ್ಮ ಭಾಷೆ ಸ್ವಲ್ಪ ಫಾಸ್ಟ್ ಮಾಡ್ಕೊಳ್ಳಿ. ಅವ್ನು ಎಲ್ಲಿರೋದು?
ಅವನೆಲ್ಲಿರೋದು?
ಹಾಂ, ಹುಚ್ಚ ಇದ್ದಾನಂತಲ್ಲ, ಅವ್ನು ಎಲ್ಲಿರೋದು?
ಈ ಏರಿಯಾದಲ್ಲಿ ಒಬ್ಬ ಹುಚ್ಚ ಇದ್ದಾನಂತಲ್ಲ, ಅವನೆಲ್ಲಿರೋದು?
ಹಾಂ, ಅಷ್ಟೇ ಅಷ್ಟೇ ಸರ್. ಆ ಕಡೆಯಿಂದ ಕ್ಲೋಸ್ ತೆಗೀರಿ ಸರ್.
ಎಲ್ಲರೂ ನನ್ನ ಸಾಹಸ ಮಾಡ್ತಾರೆ.
ನನ್ನ ಹಿಂದೆ ಯಾರೋ ಇದ್ದಾರೆ, ಅವ್ರು ಯಾರು ಅಂತ ಕಂಡುಹಿಡಿಯೋದು?
ನನ್ನಿಂದ ಯಾರು ಇದ್ದಾರೆ? ನನ್ನಿಂದ ಯಾರೋ ಇದ್ದಾರೆ?
ಅವ್ರು ಯಾರು ಹೇಗೆ ಕಂಡುಹಿಡಿಯೋದು? ಕಣ್ಣಿಂದ ಅವ್ರು ಯಾರು ಹೇಗೆ ಕಂಡುಹಿಡಿಯೋದು?
ನನ್ನಿಂದ ಯಾರೋ ಇದ್ದಾರೆ. ಅವನಂತ ನಾನು ಹೇಗೆ ಕಂಡುಹಿಡಿಯೋದು?
ಹಾಂ, ಅವ್ರು ಯಾರು ಅಂತ ನಾನು ಹೇಗೆ ಕಂಡುಹಿಡಿಯೋದು?
ಅಂತ
ನನ್ನ ಹಿಂದೆ ಯಾರೋ ಇದ್ದಾರೆ, ಹಿಂದೆ ಯಾರೋ ಇದ್ದಾರೆ. ಅಂದ್ರೆ ಬರ್ತಿದ್ರಲ್ಲ ಕತ್ತಿ ಕನ್ಸಲ್ಲಿ, ನನ್ನ ಹಿಂದೆ ಯಾರೋ ಇದ್ದಾರೆ, ಕಣ್ಣಿಂದ.
ನನ್ನ ಹಿಂದೆ ಯಾರೋ ಇದ್ದಾರೆ, ನನ್ನ ಹಿಂದೆ ಯಾರೋ ಇದ್ದಾರೆ.
ಹಾ, ಕರೆಕ್ಟ್ ಕರೆಕ್ಟ್. ಅವ್ರು ಯಾರು ಅಂತ ಹೇಗೆ ಕಂಡುಹಿಡಿಯೋದು?
ಅವ್ರು ಬರ್ಲಿ. ನನ್ನ ಹಿಂದೆ ಯಾರೋ ಇದ್ದಾರೆ, ಅವ್ರಂತ ಹೇಗೆ ಕಂಡಿಡಿಯೋದು?
ಅವ್ರು ಯಾರು ಅಂತ ಹೇಗೆ ಕಂಡುಹಿಡಿಯೋದು?
ಅವ್ರು ಯಾರು ಅಂತ ನಾನು ಹೇಗೆ ಕಂಡುಹಿಡಿಯೋದು? ಅವ್ರು ನನ್ನ ಹಿಂದೆ ಯಾರೋ ಏನಾದ್ರು ಮಾಡ್ಬಿಟ್ರೆ?
ನನ್ನ ಹಿಂದೆ ಯಾರೋ ಇದ್ದಾರೆ, ಹಿಂದೆ ಯಾರೋ ಇದ್ದಾರೆ. ಅಂದ್ರೆ ಬರ್ತಿದ್ರಲ್ಲ ಕತ್ತಿ ಕನ್ಸಲ್ಲಿ, ನನ್ನ ಹಿಂದೆ ಯಾರೋ ಇದ್ದಾರೆ, ಕಣ್ಣಿಂದ.
ನನ್ನ ಹಿಂದೆ ಯಾರೋ ಇದ್ದಾರೆ, ನನ್ನ ಹಿಂದೆ ಯಾರೋ ಇದ್ದಾರೆ.
ಹಾ, ಕರೆಕ್ಟ್ ಕರೆಕ್ಟ್. ಅವ್ರು ಯಾರು ಅಂತ ಹೇಗೆ ಕಂಡುಹಿಡಿಯೋದು?
ಅವ್ರು ಬರ್ಲಿ. ನನ್ನ ಹಿಂದೆ ಯಾರೋ ಇದ್ದಾರೆ, ಅವ್ರಂತ ಹೇಗೆ ಕಂಡುಹಿಡಿಯೋದು?
ಅವ್ರು ಯಾರು ಅಂತ ಹೇಗೆ ಕಂಡುಹಿಡಿಯೋದು?
ಅವ್ರು ಯಾರು ಅಂತ ನಾನು ಹೇಗೆ ಕಂಡುಹಿಡಿಯೋದು? ಅವ್ರು ನನ್ನ ಹಿಂದೆ ಯಾರೋ ಇದ್ದಾರೆ, ಅವ್ರು ಯಾರು ಅಂತ ನಾನು ಹೇಗೆ ಕಂಡುಹಿಡಿಯೋದು?
ಹಾ, ಅವ್ನ ಹೆಂಡತಿ ತುಂಬಾ ಬಜಾರಿ ಅಂತೆ, ಯಾವಾಗ್ಲೂ ಬೈತಿರ್ತಾಳಂತೆ ಕಣ್ಣು.
ಅವಳ ಹೆಂಡತಿ ತುಂಬಾ ಬಜಾರಿ ಅಂತೆ, ಯಾವಾಗ್ಲೂ ಬೈತಿರ್ತಾಳಂತೆ.
ಹಾ, ಸಾಲ ಮಾಡಿ ಆ ಕಡೆ ಕಡೆ ನೋಡು, ಶೋಕಿ ಜೀವನ ನಡೆಸ್ತಿದ್ಲಂತೆ.
ಸಾಲ ಮಾಡಿ ಸಾಲ
ಹಾ, ಸಾಲ ಅಲ್ಲ, ಸಾಲ ಸಾಲ ಮಾಡಿ ಒಂದ್ಸರಿ ನೋಡ್ಕೋ ಯಾರಾದ್ರೂ ಇದಾರ ಅಂತ.
ಸಾಲ ಸಾಲ ಮಾಡಿ
ಶೋಕಿ ಜೀವನ ಮಾಡ್ತಿದ್ಲಂತೆ.
ಶುಭ ಜೀವನ ಮಾಡ್ತಿದ್ಲಂತೆ.
ಅಷ್ಟು ಇನ್ನೊಂದ್ಸರಿ ಹೇಳ್ತಾ
ಸಾಲ ಮಾಡಿ ಶೋಕಿ ಜೀವನ
ಅಲ್ಲ, ಶೋಕಿಂದ ಬಿಟ್ಬಿಡ್ಬಾರ್ದು. ಶೋಕಿ ಜೀವನ ಮಾಡ್ತಿದ್ದಾಳಂತೆ, ಕಣ್ಣಲ್ಲಿ ಚಾಡಿ ಹೇಳ್ಬೇಕು,
ಶೋಕಿ ಜೀವನ ಮಾಡ್ತಿದ್ಲಂತೆ.
ಕಣ್ಣು ದೊಡ್ಡದು.
ಶೋಕಿ ಜೀವನ ಮಾಡ್ತಿದ್ಲಂತೆ.
ಹಾ, ಅಷ್ಟು. ಇವಾಗ ಹೇಳ್ಕೊ ಹೇಳ್ಕೊ. ಕಾರಣ ಏನು ಗೊತ್ತಾ ಅಕ್ಕ?
ಕಾರಣ ಏನ್ ಗೊತ್ತಾ ಅಕ್ಕ?
ಅವಳ ಹೆಂಡತಿ ತುಂಬಾ ಬಜಾರಿ ಅಂತೆ,
ಅವಳ ಹೆಂಡತಿ ತುಂಬಾ ಬಜಾರಿ ಅಂತೆ, ಯಾವಾಗ್ಲೂ ಬೈತಿರ್ತಾಳಂತೆ.
ಯಾವಾಗ್ಲೂ ಬೈತಿರ್ತಾಳಂತೆ. ಮಾಡಿ
ಸಾಲ ಮಾಡಿ ಶೋಕಿ ಮಾಡ್ತಿದ್ಲಂತೆ.
ಹಾ, ಅಷ್ಟು. ಕಣ್ಣು ದೊಡ್ಡದೇ ಇರ್ಬೇಕು. ರೆಡಿ ಸರ್? ಕಣ್ಣು ಯಾವಾಗ್ಲೂ ದೊಡ್ಡದಿರ್ಬೇಕು ನಿಮ್ದು. ಒಂದು ಮೂಡಲ್ಲಿ ಹೇಳ್ಬಿಟ್ರೆ ನಾವಿಲ್ಲಿ ಕಟ್ ಕಟ್ ಮಾಡ್ತೀವಿ ಡೈಲಾಗು, ನೀವು ಕಂಟಿನ್ಯೂ ತಗೊಂಡು ಅಯ್ಯೋ ಮೇಡಮ್ ಅವ್ನು ಬಂದ, ಅವ್ನು ಬಂದ ತಕ್ಷಣ ಏನ್ ಮಾಡ್ದ ಗೊತ್ತಾ, ಇವ್ನು ಈ ಕಡೆಯಿಂದ ಬಂದ ಹೊಡೆದ್ರು. ಟೈಮೇ ಇರಲ್ವಲ್ಲ ನಿಂಗೆ ರಿಯಾಕ್ಷನ್ ಎನ್ಸಕ್ಕೆ. ನಾವಿಲ್ಲಿ ಕಟ್ ಕಟ್ ತಗೋತಾ ಇರ್ತೀವಿ. ರೆಡಿ ಸರ್? ನಾವಿಲ್ಲಿ ಕಟ್ ಕಟ್ ತಗೋತಾ ಇರ್ತೀವಿ. ಕ್ಯಾಮ್ರಾ ನೋಡಿ.
ಪುಟ್ಟ, ಈ ಏರಿಯಾದಲ್ಲಿ ಒಬ್ಬ ಹುಚ್ಚ ಇದ್ದಾನಂತ.
ಹಾ, ಕ್ಯಾಮ್ರಾ ಅಲ್ಲಿದ್ರೆ ಇದಿಷ್ಟೇ.
ಈ ಏರಿಯಾದಲ್ಲಿ ಒಬ್ಬ ಹುಚ್ಚ ಇದ್ದಾನಂತಲ್ಲ, ಹುಚ್ಚ ಇದ್ದಾನಂತಲ್ಲ, ಅವ್ನು ಎಲ್ಲಿರೋದು?
ಹಾ, ಹುಚ್ಚ ಅಂದಾಗ ಎಕ್ಸ್ಪ್ರೆಷನ್ ಮತ್ತು ಹಾ ಬಗ್ಗೆ ಯಾಕೆ ಹೇಳ್ತಿದ್ದೀರಾ ನೀವು?
ಆ ಹುಚ್ಚಿನ ಬಗ್ಗೆ ಯಾಕೆ ಹೇಳ್ತಿದ್ದೀರಾ ನೀವು?
ಹಾ, ಹಂಗಂದಾಗ ಮಡಿಸ್ಬಾರ್ದು ಪುಟ್ಟ, ಮಡಿಸಿ ಮಡಿಸಿ ಅಭ್ಯಾಸ ಆಗುತ್ತೆ, ಮಡಿಸ್ಬಾರ್ದು ಬಿಡು. ಅಯ್ಯೋ ಮೇಡಮ್, ಆ ಹುಚ್ಚನ್ ಬಗ್ಗೆ ಯಾಕೆ ಹೇಳ್ತಿದ್ದೀರಾ? ಒಂದ್ಸರಿ ನೋಡ್ತಾ ಇರೋ ಶಾಕಲ್ಲಿ. ಅಯ್ಯೋ ಮೇಡಮ್ ಹಿಂಗೆ ಅನ್ನೋದು, ಅದಕ್ಕೆ ಎಲ್ಲದಕ್ಕೂ ಮುಖದಲ್ಲಿ ಅರ್ಥ ಇರತ್ತೆ. ಹಿಂಗ್ ನಕ್ರ ಅರ್ಥ ಇದೆ, ಹಿಂಗ್ ನಕ್ರ ಅರ್ಥ ಇದೆ, ಹಾ ಹಿಂಗ್ ನಕ್ರ ಅರ್ಥ ಇದೆ. ಫೇಸು ಆರ್ಟಿಸ್ಟು ಹಿಂಗ್ ಅನ್ಬಾರ್ದು. ಮೇಡಮ್ ಏನಿದು ಹುಚ್ಚನ್ ಬಗ್ಗೆ ಕೇಳ್ತಿದ್ದೀರಾ ಕೇಳು.
ಮೇಡಮ್, ಏನಿದು ಹುಚ್ಚಿನ ಬಗ್ಗೆ ಕೇಳ್ತಿದ್ದೀರಾ?
ಹಾ, ಅದೇ ಅದೇ, ಅಷ್ಟೇ ಸರ್, ಅಷ್ಟೇ ತಗೊಳ್ಳಿ. ಅಕ್ಕ ಆಕ್ಷನ್.
ರೋಲಿಂಗ್.
ಏನ್ ಗೊತ್ತಾ ಅಕ್ಕ, ಅವ್ರ ಹೆಂಡತಿ ತುಂಬಾ ಬಜಾರಿ ಅಂತೆ.
ಯಾವಾಗ್ಲೂ ಬೈತಿರ್ತಾಳಂತೆ. Ready ready action.
ಏನ್ ಗೊತ್ತಾ ಅಕ್ಕ, ಅವ್ರ ಹೆಂಡತಿ ತುಂಬಾ ಬಜಾರಿ ಅಂತೆ, ಯಾವಾಗ್ಲೂ ಬೈತಿರ್ತಾಳಂತೆ.
ಸಾಲ ಮಾಡಿ ನೋಡು, ಆ ಕಡೆ ಸಾಲ ಮಾಡಿ ಶೋಕಿ ಮಾಡ್ತಿದ್ಲಂತೆ. Ready ready action.
ಏನ್ ಗೊತ್ತಾ ಅಕ್ಕ,
ಹಾ, ಮತ್ತೆ ದೊಡ್ಡ ಮಾಡಲ್ಲೇ. ಹಾ, ಅಷ್ಟೇ. ಹಿಂಗಿದ್ದಿದ್ದು ಹಿಂಗಿದ್ದಿದ್ದು ಆಕ್ಷನ್ಗೆ ಹಾ ಹಾ ಅನ್ನೋ ಥರ. ಒಂದಿನ ಹುಚ್ಚನ ಹೆಂಡತಿ ಕೋಪ ಬಂತು.
ಒಂದಿನ ಒಂದಿನ ಹುಚ್ಚ ಹೆಂಡತಿ ಕೋಪ ಬಂದು
ಹುಚ್ಚನ ಹೆಂಡತಿಗೆ ಕೋಪ ಒಂದು,
ಹುಚ್ಚ ಹೆಂಡತಿಗೆ ಕೋಪ ಬಂದು
ಒಂದಿನ ಹುಚ್ಚನ ಹೆಂಡತಿ ಕೋಪ ಮಾಡ್ಕೊಂಡು
ಒಂದಿನ ಹುಚ್ಚಿನ ಹೆಂಡತಿ ಕೋಪ ಮಾಡ್ಕೊಂಡು
ಅವನ್ ತಲೆಗೆ ಒಂದ್ ಹೊಡ್ದ್ಲಂತೆ.
ಅವನ್ ತಲೆಗೆ ಒಂದ್ ಹೊಡೆದ್ಲಂತೆ.
ಹಿಂಗೆ ಅವನ್ ತಲೆಗೆ ಒಂದ್ ಹೊಡ್ದ್ಲಂತೆ.
ಅವನ್ ತಲೆಗೆ ಒಂದ್ ಹೊಡೆದ್ಲಂತೆ.
ಆ ಅವತ್ತಿಂದ ಅವನು ಹುಚ್ಚಾಗಿರೋದು.
ಅವತ್ತಿಂದ ಅವನ್ ಹುಚ್ಚಾಗಿರೋದು.
ಆ ಸರ್ ಅಷ್ಟೇ. ಒಂದಿನ ಅವನ ಹೆಂಡತಿ ಕೋಪ ಬಂದು ತಲೆಗೆ ಹೊಡೆದ್ಲಂತ.
ಒಂದಿನ ಅವನ ಹೆಂಡತಿಗೆ ಕೋಪ ಬಂದು ಒಂದ್ ತಲೆಗೆ ಹೊಡೆದ್ಲಂತೆ.
ಜೋರ್ ಅದನ್ನ ಎಕ್ಸ್ಪ್ರೆಷನ್ ಅಲ್ಲಿ ಕೊಡು. ನೀನ್ ಪ್ರಾಕ್ಟೀಸ್ ಮಾಡೋವಾಗ್ಲೇ ಮಾಡ್ಬೇಕು, ಈಸಿಯಾಗಿ ಹೇಳ್ಬೇಡ. ತಲೆಗೆ ಒಂದೊಂದು ಅಕ್ಷರನೂ ಪ್ರಾಕ್ಟೀಸ್ ಮಾಡ್ಬೇಕಾ? ಇವಳು ಮಾಡ್ತಾನೆ ನೋಡು ಹಂಗೆ ಅಂತ. ಪ್ರಾಕ್ಟೀಸ್ ಮಾಡೋವಾಗ್ಲೇ ನೀನು ಒಂದೊಂದು ಅಕ್ಷರ, ನಾನು ಆಮೇಲೆ ಮಾಡ್ತೀನಿ ಅಂತ ಹೇಳಿದ್ರೆ ಆಮೇಲೆ ಬರಲ್ಲ. ಮಾಡೋವಾಗ್ಲೇ ಮಾಡ್ಬೇಕು, ತಪ್ಪಾದ್ರೂ ಪರವಾಗಿಲ್ಲ, ಮಾಡೋವಾಗ್ಲೇ ಮಾಡ್ತಾ ಇರು ನೀನು ಪ್ರಾಕ್ಟೀಸು. ಮಾನಿಟರನ್ನು ಜಾಸ್ತಿ ಮಾಡ್ಬೇಕು. ಮಾಡು. ಒಂದ್ ಹೊಡ್ದ್ಲಂತೆ, ನಾನು ಹೇಳ್ಕೊಡ್ತಿದ್ದೀನಿ ಈಗ.
ಏನ್ ಗೊತ್ತಾ, ಒಂದ್ ಹೊಡೆದ್ಲಂತೆ.
ಹಾ ಹೇಳು.
ಏನ್ ಗೊತ್ತಾ ಅಕ್ಕ, ಆ ಹುಚ್ಚಿನ ಹೆಂಡತಿಗೆ ಕೋಪ ಬಂದು,
ಹಾ, ಒಂದಿನ ತಗೋ.
ಏನ್ ಗೊತ್ತಾ ಅಕ್ಕ, ಒಂದಿನ ಹುಚ್ಚಿನ ಹೆಂಡತಿಗೆ ಕೋಪ ಬಂದು ಒಂದ್ ಹೊಡೆದ್ಲಂತೆ.
ಹೊಡ್ದ್ಲಂತಿದ್ದೆ ಹೆಂಗೆ ಹೇಳು, ಕಣ್ಣಿಂದ ಚಿತ್ರ ಬರ್ಲಿ ಪುಟ್ಟ. ಒಂದ್ ಹೊಡ್ದ್ಲಂತೆ ಹೆಂಗಿರುತ್ತೆ?
ಒಂದ್ ಹೊಡೆದ್ಲಂತೆ.
ಈಗ ನಿನ್ ತಲೆಗೆ ನಾನು ಒಂದ್ ಬಿಟ್ರೆ ಹೆಂಗಿರುತ್ತೆ? ಅಮ್ಮ ಅವ್ರು ಒಂದ್ ಬಿಟ್ರು ಕಣ್ಣು ದೊಡ್ಡದು ಮಾಡಲ್ವಾ? ಹಂಗೆ ಒಂದ್ ಹೊಡ್ದ್ಲಂತೆ.
ಒಂದ್ ಹೊಡೆದ್ಲಂತೆ.
ಅವತ್ತಿಂದ ಅವನು ಹುಚ್ಚಾಗಿರೋದು.
ಅವತ್ತಿಂದ ಅಕ್ಕ ಅವನು ಹುಚ್ಚಾಗಿರೋದು.
ಚಿತ್ರ ಸಮೇತ ಕಲ್ಪನೆ ಮಾಡ್ಬೇಕು ಆರ್ಟಿಸ್ಟ್, ಅವಾಗ ನಿಂಗೆ ಟಕ್ ಅಂತ ಬಂದ್ಬಿಡುತ್ತೆ. ಮಾಡು ಮಾಡು, ರೆಡಿ ಸರ್, ರೆಡಿ ರೆಡಿ.
ಏನ್ ಗೊತ್ತಾ ಅಕ್ಕ, ಒಂದಿನ ಹುಚ್ಚಿನ ಹೆಂಡತಿಗೆ ಕೋಪ ಬಂದು
ಕಣ್ಣು ಕಣ್ಣು ನೋಡು, ಎಲ್ಲಿ ನೋಡ್ತೀಯ ಕಂದು?
ಒಂದಿನ ಹುಚ್ಚಿನ ಹೆಂಡತಿಗೆ ಕೋಪ ಬಂದು ಒಂದ್ ಹೊಡೆದ್ಲಂತೆ.
ಒಂದಿನ ಎಲ್ಲಿಗೆ? ಅದೇ ಮೇಯ್ನು,
ಒಂದ್ ಹೊಡೆದ್ಲಂತೆ.
ತಲೆಗೆ ಕಾಣೆ. ಹುಚ್ಚ ಆಗೋದು ತಲೆಗೆ ಹೊಡೆದ್ರೇನೆ, ತಲೆಗೆ.
ತಲೆಗೆ ಒಂದ್ ಹೊಡೆದ್ಲಂತೆ. ಅವತ್ತಿಂದ ಅವನು ಹುಚ್ಚಾಗಿರೋದು.
ಹಾ ರೆಡಿ, ಫಾಸ್ಟ್ ಮಾಡ್ಕೋ ಸ್ವಲ್ಪ, ಎಕ್ಸ್ಪ್ರೆಷನ್ ಡೈಲಾಗ್ ಫಾಸ್ಟ್ ಇರ್ಬೇಕು. Ready, action.
ಏನ್ ಗೊತ್ತಾ ಅಕ್ಕ, ಒಂದಿನ ಆ ಹುಚ್ಚಿನ
Ready ready, action.
ಏನ್ ಗೊತ್ತಾ ಅಕ್ಕ, ಆ ಹುಚ್ಚಿನ ಹೆಂಡತಿಗೆ ಒಂದಿನ ಕೋಪ ಬಂದು ತಲೆಗೆ ಒಂದ್ ಹೊಡೆದ್ಲಂತೆ. ಅವತ್ತಿಂದ ಅವನು ಹುಚ್ಚಾಗಿರೋದು.
ಕ್ಯಾಮ್ರಾ ಆ ಕಡೆ ಈ ಕಡೆ ನೋಡ್ತಾ ಇದ್ದೀಯಾ? ಮೂರು ಶಾರ್ಟ್. ಇದ್ರಲ್ಲಿ ಎಷ್ಟು ಸತ್ಯ ಇದೆಯೋ ಸುಳ್ಳಿದೆಯೋ ನನ್ಗೆ ಗೊತ್ತಿಲ್ಲ ಅಕ್ಕ,
ಇದಿಷ್ಟೇ ಹುಚ್ಚಿನ ಕತೆ. ಇದ್ರಲ್ಲಿ ಎಷ್ಟು ಸತ್ಯ ಇದೆ ಎಷ್ಟು ಸುಳ್ಳಿದೆ ನನಗ್ ಗೊತ್ತಿಲ್ಲ ಅಕ್ಕ.
ನನಗೆ ಗೊತ್ತಿಲ್ಲ ಅಕ್ಕ. ಹಾ ಅಷ್ಟೇ ಹೇಳ್ತಾಳೆ ಸರ್. ಯಾಕೆ ಶಿಕ್ಷೆ ಕೊಡ್ಬೇಕು?
ಮಕ್ಳಿಗೆ ಯಾಕೆ ಶಿಕ್ಷೆ ಕೊಡ್ಬೇಕು? ಅಲ್ಲ, ತಪ್ಪು ಮಾಡಿರೋದು ಅವ್ನ ಹೆಂಡತಿ. ಎಲ್ಲ ಹೆಣ್ಮಕ್ಳಿಗೆ ಯಾಕೆ ಶಿಕ್ಷೆ ಕೊಡ್ಬೇಕು?
ಅದಕ್ಕೆ ಎಲ್ಲ ಹೆಣ್ಮಕ್ಳಿಗೆ ಯಾಕೆ ಶಿಕ್ಷೆ ಕೊಡ್ಬೇಕು?
ಅದಕ್ಕೆ ಎಲ್ಲ ಹೆಣ್ಮಕ್ಳಿಗೆ ಅವ್ನು ಯಾಕೆ ಶಿಕ್ಷೆ ಕೊಡ್ಬೇಕು?
ಕೊಡ್ಬೇಕು. ಹಾ ಅಷ್ಟೇ ತಗೊಳ್ಳಿ ಸರ್.
ಈ ಊರಲ್ಲಿ ಯಾರ್?
ಅವನಿಗೆ ಎಲ್ಲ ವಿಷಯ ತಗೊಳ್ಳಿ, ಅವನಿಗೆಲ್ಲ ಗೊತ್ತೇ, ಅವನಿಗೆಲ್ಲ ವಿಷಯ ಗೊತ್ತಿದೆಯಂತೆ. ಹಾ, ಆಕ್ಷನ್.
ಪುಟ್ಟ, ನಿಂಗೆ ಗೊತ್ತಾ ಅವ್ರಿಗೆ ಎಲ್ಲ ವಿಷಯ ಗೊತ್ತಿದೆಯಂತೆ.
ಅವ್ರಿಗೆ ತಗೋಬೇಡಿ, ಹುಚ್ಚ ಅಲ್ಲ, ಅವನಿಗೆ ತಗೊಳ್ಳಿ. ಆಕ್ಷನ್.
ಪುಟ್ಟ.
ಯಾಕೆ ಅಂತ ಕೇಳುವ. ಯಾಕೆ ಮೇಡಮ್? ಓ ಹಾ, ಕರೆಕ್ಟ್.
ಆ ಯಾಕ್ ಮೇಡಮ್?
ಅದು ತೋರ್ಸು. ನಾನ್ ತೋರ್ಸಲ್ಲಪ್ಪ, ಆಮೇಲೆ ನನಗೇನಾದ್ರು ಅವ್ನು ತೊಂದರೆ ಕೊಟ್ರೆ?
ನಾನ್ ತೋರ್ಸಲ್ಲಪ್ಪ, ಆಮೇಲೆ ಅವನೇನಾದ್ರೂ ತೊಂದ್ರೆ ಕೊಟ್ಟೆ?
ನಿಂದು ಸ್ವಲ್ಪ ಫಾಸ್ಟ್ ಆಗ್ಬೇಕು ಭಾಷೆ. ಯಾಕೆ ಮೇಡಮ್? ನಾನ್ ತೋರ್ಸಲ್ಲಪ್ಪ, ಅವ್ನು ನನ್ಗೆ ಏನಾದ್ರು ಆಮೇಲೆ ತೊಂದರೆ ಕೊಟ್ರೆ?
ಆ ನಾನ್ ತೋರ್ಸಲ್ಲಪ್ಪ.
ಯಾಕೆ ಮೇಡಮ್ ಕಣೆ? ಯಾಕೆ ಮೇಡಮ್?
ಆ ಯಾಕ್ ಮೇಡಮ್? ನಾನ್ ತೋರ್ಸಲ್ಲಪ್ಪ.
ನಾನ್ ತೋರ್ಸಲ್ಪ, ಸ್ವಲ್ಪ ಫಾಸ್ಟ್ ಹೇಳು. ನಾನ್ ತೋರ್ಸಲ್ಲಪ್ಪ, ಆಮೇಲೆ ನನ್ಗೇನಾದ್ರು ಅವ್ನು ತೊಂದರೆ ಕೊಟ್ರೆ?
ನಾನ್ ತೋರ್ಸಲ್ಲಪ್ಪ, ಆಮೇಲೆ ನನ್ಗೇನಾದ್ರೂ ಒಂದ್ ತೊಂದ್ರೆ ಕೊಟ್ರೆ?
ನನ್ಗೇನಾದ್ರು ತೊಂದರೆ ಕೊಟ್ಟ, ನನ್ಗೇನಾದ್ರು ಅವ್ನು ತೊಂದರೆ ಕೊಟ್ರೆ?
ನನ್ಗೇನಾದ್ರೂ ಒಂದ್ ತೊಂದ್ರೆ ಕೊಟ್ರೆ?
ಓಕೆ, ಸ್ವಲ್ಪ ಫಾಸ್ಟ್ ಮಾಡ್ಕೊ, ನೀ ಯೋಚನೆ ಮಾಡ್ತಿರ್ತೀಯ ಯಾವಾಗ್ಲೂ. ನನಗೆ ಗೊತ್ತಿಲ್ಲ, ಏನೋ ಗಾಬರಿ ಕಿರ್ಚಿದ್ದೀರ ಅಂತ ಬೇಡ, ಏನೋ ಗಾಬರಿ ಆಗಿದ್ದೀರಾ ಅಂತ ಬಂದು ಮಾತಾಡ್ಸಿದ್ರೆ?
ನೀವ್ ಯಾರು ಅಂತಾನೆ ನನ್ಗೆ ಗೊತ್ತಿಲ್ಲ. ಏನೋ ಗಾಬರಿ ಆಗಿದ್ದೀರಾ,
ಏನೋ ಗಾಬರಿ ಆಗಿದ್ದೀರಾ ಅಂತ ಮಾತಾಡ್ಸಿದ್ರೆ?
ಏನ್ ಗಾಬರಿ ಆಗಿದ್ದೀರಾ ಅಂತ ಬಂದ್ ಮಾತಾಡ್ಸಿದ್ರೆ?
ಎಲ್ಲಿ ನೋಡ್ತೆ? ಕಣ್ಣು ನೋಡು. ಬೇಕಾ ಇದು ಕೈಲು? ಬೇಕಾ? ಆಮೇಲೆ ಕೊಡ್ತಾರೆ. ಹೇಳು, ಕಣ್ಣು ನೋಡಿ ಹೇಳು. ನೀವ್ ಯಾರು ಅಂದ್ರೆ ನನಗೆ ಗೊತ್ತಿಲ್ಲ,
ನೀವ್ ಯಾರು ಅಂತಾನೆ ನನಗೆ ಗೊತ್ತಿಲ್ಲ.
ಏನೋ ಗಾಬರಿಯಲ್ಲಿದ್ರಲ್ಲ ಅಂತ ಮಾತಾಡ್ಸಿದ್ರೆ,
ಏನೋ ಗಾಬರಿಯಲ್ಲಿದ್ದೀರಾ ಅಂತ ಮಾತಾಡ್ಸಿದ್ರೆ,
ಗಾಬರಿ ಆಗಿದ್ರಿಂದ, ಸಾರಿ, ಗಾಬರಿ ಆಗಿದ್ರಿ ಅಂತ ಮಾತಾಡ್ಸಿದ್ರೆ,
ಗಾಬರಿ ಆಗಿದ್ರಿ ಅಂತ ಮಾತಾಡ್ಸಿದ್ರೆ ಏನೇನೋ ಮಾತಾಡ್ತಿದ್ದೀರಲ್ಲ.
ಏನೇನೋ ಮಾತಾಡ್ತಿದ್ದೀರಲ್ಲ. ಏ ನೀವ್ ಯಾರು ಅಂದ್ರೆ ನನಗೆ ಗೊತ್ತಿಲ್ಲ, ಏನೋ ಗಾಬರಿಯಲ್ಲಿದ್ದೀರಿ ಅಂತ ಮಾತಾಡ್ಸಿದ್ರೆ?
ನೀವ್ ಯಾರು ಅಂತಾನೆ ಗೊತ್ತಿಲ್ಲ, ಏನೋ ಗಾಬರಿಯಲ್ಲಿದ್ದೀರಾ ಅಂತ
ಕಣ್ಣು ನೋಡು ಅಲ್ಲಿ, ಯಾಕೆ ಹಿಂಗಾಗ್ಬಿಟ್ಟೆ? ಕಣ್ಣು ನೋಡು, ಹೇಳ್ಕೊ, ಕಣ್ಣು ನೋಡ್ಕೊಂಡು ಪ್ರಾಕ್ಟೀಸ್ ಮಾಡು.
ನೀವ್ ಯಾರು ಅಂತಾನೆ
ಕಣ್ಣು ನೋಡು, ಅದು ಯಾಕೆ ಹಿಂಗ್ ಹೋಗ್ತಿದೆ?
ನನಗ್ ಗೊತ್ತಿಲ್ಲ. ಏನೋ
ಕಣ್ಣು ಕಣ್ಣು ಹಂಗ್ ತಗೋಬಾರ್ದು. ಕಣ್ಣು ನೋಡೋ ಅಭ್ಯಾಸ ಮಾಡ್ಕೊ. ಫಸ್ಟ್ ಆರ್ಟಿಸ್ಟ್ ಆದವ್ರು ಕಣ್ಣು ನೋಡಿ ಮಾತಾಡ್ಬೇಕು.
ನೀವ್ ಯಾರು ಅಂತಾನೆ ನನಗ್ ಗೊತ್ತಿಲ್ಲ, ಏನೋ ಗಾಬರಿಯಲ್ಲಿದ್ರಿ ಅಂತ ಬಂದ್ ಮಾತಾಡ್ಸಿದ್ರೆ
ಏನೋ ಮಾತಾಡ್ತಿದ್ದೀರಲ್ಲ, ಕಣ್ಣಲ್ಲಿ ಕಣ್ಣಿಟ್ಟೆ.
ಏನೇನೋ ಮಾತಾಡ್ತಿದ್ದೀರಲ್ಲ.
ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋದು ಅಭ್ಯಾಸ ಮಾಡ್ಕೋಬೇಕು first. Ready ready ready. Ready sir.